IPL season 18ಕ್ಕಾಗಿ ಈಗಾಗಲೇ ಎಲ್ಲ 10 ಫ್ರಾಂಚೈಸಿಗಳು ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿವೆ. ಇನ್ನು ಈ ಬಾರಿ ಮೆಗಾ ಹರಾಜು ಪ್ರಕ್ರಿಯೆ ನಡೆಯೋದ್ರಿಂದಾಗಿ ಫ್ರಾಂಚೈಸಿಗಳು ಯಾವ ಆಟಗಾರನಿಗೆ ಟಾರ್ಗೆಟ್ ಮಾಡಬೇಕು, ಹರಾಜಿಗೂ ಮುನ್ನ ಯಾವ ಆಟಗಾರನಿಗೆ ಗೇಟ್ ಪಾಸ್ ನೀಡಬೇಕು, ಯಾರಿಗೆ ಮಣೆ ಹಾಕಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದೆ. ಹೀಗಿರುವಾಗ ಇದಕ್ಕೆ RCB ಕೂಡ ಹೊರತಾಗಿಲ್ಲ. RCB ಕೂಡ ಮೆಗಾ ಹರಾಜಿನಲ್ಲಿ ಯಾರನ್ನೆಲ್ಲ ಟಾರ್ಗೆಟ್ ಮಾಡಬೇಕು ಅನ್ನೋ ಪ್ಲಾನ್ ಅನ್ನ ಹಾಕುತ್ತಿದೆ. ಸದ್ಯ RCB ಈ ಬಾರಿ ಒಂದಿಷ್ಟು ಬಿಗ್ ಸ್ಟಾರ್ಗಳನ್ನು ಟಾರ್ಗೆಟ್ ಮಾಡಬಹುದು ಅನ್ನೋ ಚರ್ಚೆಗಳು ನಡೀತಾ ಇದೆ. ಸದ್ಯ RCB ತಂಡಕ್ಕೆ ಆಟಗಾರರ ಜೊತೆಯಲ್ಲಿ ಕ್ಯಾಪ್ಟನ್ ಹುಡುಕಾಟದಲ್ಲಿ ಸಹ ಇದೆ. ಹೀಗಾಗಿ ಒಂದಿಷ್ಟು ತಯಾರಿಯನ್ನು ನಡೆಸುತ್ತಿದೆ. ಸದ್ಯ ತಂಡದಲ್ಲಿ ನಾಯಕನಾಗಿ ಫ್ಯಾಬ್ ಡುಪ್ಲೆಸಿ ಇದ್ದು, ಈ ಬಾರಿ ಸೀಸನ್ 18ಕ್ಕೂ ಮುನ್ನ ನಡೆಯುವ ಹರಾಜಿಗೆ ಫ್ಯಾಬ್ ಡುಪ್ಲೆಸಿ ಅವರನ್ನು RCB ಕೈಬಿಡುವ ಸಾಧ್ಯತೆಗಳು ಸಹ ಹೆಚ್ಚಾಗೇ ಇದೆ. ಹೀಗಾಗಿ RCB ಫ್ರಾಂಚೈಸಿಗಳು ನಾಯಕನ ಹುಡುಕಾಟವನ್ನು ನಡೆಸುತ್ತಿದ್ದಾರೆ. ಸದ್ಯ RCB ಈ ಬಾರಿ ಹರಾಜಿನಲ್ಲಿ ಒಂದು ವೇಳೆ KL Rahul, Rohit Sharma, Hardik Pandya, Suryakumar Yadav, Shreyas Iyer ಹೀಗೆ ಯಾರಾದರೂ ಹರಾಜಿಗೆ ಭಾಗಿಯಾದ್ರೆ ಇವರಲ್ಲಿ ಒಬ್ಬರನ್ನು RCB ತಂಡಕ್ಕೆ ಕರೆತರುವ ಮೂಲಕ ನಾಯಕನ ಪಟ್ಟ ಕಟ್ಟುವ ತಯಾರಿ ನಡೆಸುತ್ತಿದೆ ಅನ್ನೋ ಮಾತುಗಳು ಇದೆ. ಸದ್ಯ ಆಟಗಾರರು ಹರಾಜಿಗೆ ಭಾಗಿಯಾಗಲಿದ್ದಾರಾ, ಸದ್ಯ ಇರೋ ತಂಡದಲ್ಲಿಯೇ ಉಳಿದುಕೊಳ್ಳಲಿದ್ದಾರಾ ಅನ್ನೋ ಬಗ್ಗೆ ಯಾವುದೇ ಕ್ಲಾರಿಟಿ ಇಲ್ಲ. ಸದ್ಯ ಈ ವಿಚಾರದಲ್ಲಿ ಒಂದಿಷ್ಟು ಗೊಂದಲಗಳು ಇದೆ. ಹೀಗಾಗಿ RCB ಇದೀಗ ಮತ್ತೊಂದು ಮಹತ್ವದ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತಿದೆ. ಹೌದು, ಒಂದು ವೇಳೆ ಹರಾಜಿನಲ್ಲಿ ಈ ಸ್ಟಾರ್ ಆಟಗಾರರು ಲಭ್ಯರಾಗದೇ ಹೋದಲ್ಲಿ ಮತ್ತೆ RCB king Kohli ಗೆ ಪಟ್ಟ ಕಟ್ಟೋದಕ್ಕೆ ತಯಾರಿಯನ್ನು ನಡೆಸಲಿದೆ ಅನ್ನೋ ಮಾಹಿತಿ ಹೊರಬೀಳುತ್ತಿದೆ. ಸದ್ಯ Virat T20 ಮಾದರಿಯ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದು ಸದ್ಯ ಒತ್ತಡ ಕಮ್ಮಿಯಾಗಿದೆ. ಇನ್ನು Virat RCB ತಂಡವನ್ನು 10 ವರ್ಷಕ್ಕೂ ಹೆಚ್ಚು ಕಾಲ ಮುನ್ನಡೆಸಿದ್ದು, ಕಪ್ಪು ಗೆಲ್ಲದೆ ಹೋದ್ರೂ Virat Kohli ಯ ಕ್ಯಾಪ್ಟನ್ಸಿ ಕಳಪೆಯಾಗಿಲ್ಲ. ಇನ್ನು Virat ಮತ್ತೆ RCB ತಂಡದ ನಾಯಕನಾದ್ರೆ ತಂಡದಲ್ಲಿ ಸಾಕಷ್ಟು ಹುಮ್ಮಸ್ಸು ಹೆಚ್ಚಾಗಲಿದೆ ಅನ್ನೋ ಫ್ರಾಂಚೈಸಿಗಳ ಲೆಕ್ಕಾಚಾರ. ಹೀಗಾಗಿ RCB Virat Kohli ಯ ಮನವೊಲಿಸುವ ಪ್ರಯತ್ನಕ್ಕೆ ಕೈ ಹಾಕಲಿದೆ ಅನ್ನೋ ಮಾಹಿತಿ ಕೂಡ ಇದೆ. ಸದ್ಯ ಈ ವಿಚಾರವಾಗಿ Virat Kohli ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಿದ್ದಾರೆ ಅನ್ನೋ ಕುತೂಹಲ ಸಹ ಪ್ರತಿಯೊಬ್ಬ Virat ಮತ್ತು RCB ಅಭಿಮಾನಿಗಳಲ್ಲೂ ಇದೆ ಅಂದ್ರೂ ತಪ್ಪಿಲ್ಲ. ಹಾಗಾದ್ರೆ ನಿಮ್ಮ ಪ್ರಕಾರ RCB ಈ ಬಾರಿಯ IPL ಸೀಸನ್ಗೂ ಮುನ್ನ Virat Kohli ಗೆ ಮತ್ತೆ ಕ್ಯಾಪ್ಟನ್ ಪಟ್ಟ ಕಟ್ಟಲಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.